ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ನೀವೆಲ್ಲ ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ನಾನು ಚೆನ್ನಾಗಿದ್ದೇನೆ. ಇವತ್ತಿನ ದಿವಸ ನಾನು palak paneer ಮಾಡುವ ರೆಸಿಪಿ ಮಾಡ್ತೇನೆ. ನೋಡ್ರಿ, ನೋಡೋಣ ಬನ್ನಿ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳುತ್ತಾ ಮುಂದಿನ ಪ್ರೊಸೆಸನ್ನು ಈಗ ಚಾಲೂ ಮಾಡ್ತೀನಿ. palak paneer. ಸ್ನೇಹಿತರೆ, palak paneer ಮಾಡೋ ವಿಧಾನವನ್ನು ಹೇಳ್ತೀನಿ. ಈಗ ನೋಡ್ರಿ, ಒಂದು ಚಮಚ ಎಣ್ಣೆ ಹಾಕ್ಕೊಂಡೀನಿ ರೀ, ಒಂದು ಟೀ ಸ್ಪೂನ ಲವಂಗ, ದಾಲ್ಚಿನ್ನಿ, ಏಲಕ್ಕಿ, ಚಕ್ರ ಮಗ್ಗಿ ಇವೆಲ್ಲ ರೀತಿ ಒಂದು ಔಡಿ ಏಲಕ್ಕಿ ಅಂತಾರೆ, ಅಡವಿ ಏಲಕ್ಕಿ ಅಂತಾರೆ. ಅದು ಎಲ್ಲನೂ ಚೆನ್ನಾಗಿ ಹುರ್ಕೋತೀನಿ ರೀ ಸಣ್ಣ ಒಲೆ ಮೇಲೆ. ನೋಡಿರಿ, ಕಾದೈತಿ. ಈಗ ಹೊತ್ತಲಾರ್ದಂಗೆ ಚೆನ್ನಾಗಿ ಹುರ್ಕೋತೀನಿ ರೀ. ಜೀರಿಗೆ ಒಂದಿಷ್ಟು ಹಾಕ್ತೀನಿ ರೀ. ಇದು ಮಸಾಲೆ ಮಾಡ್ಕೋತೀನಿ ರೀ. ಅದನ್ನು ಈಗ ಹುರ್ಕೊಂಡೀನಿ ನೋಡಿರಿ. ಈಗ ಚೆನ್ನಾಗಿ ಹುರಿಯೋಣ ಸ್ವಲ್ಪ ಒಲೆ ಸಣ್ಣ ಇಟ್ಟೇನಿ ರೀ, ಒತ್ತಬಾರ್ದಂತ. ನೋಡಿ, ಏಲಕ್ಕಿನೂ ಬೇಂದದ್ರಿ. ಈಗ ಹಸಿ ಶುಂಠಿ ಹಾಕ್ತೀನಿ ನೋಡಿರಿ, ಸ್ವಲ್ಪ ಹಸಿ ಅಲ್ಲ, ಹಸಿ ಶುಂಠಿ ಅಂತಾರಲ್ಲ, ಅದನ್ನು ಹಾಕ್ತೀನಿ ರೀ. ಬೆಳ್ಳುಳ್ಳಿ ಹಾಕ್ತೀನಿ ರೀ. ಬೆಳ್ಳುಳ್ಳಿ ನೀವು ಬೇಕಾದ್ರೆ ಹಾಕ್ಕೋಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ನೋಡಿರಿ, ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ತೀನಿ ರೀ. ಒಲೆ ಸಣ್ಣ ಇಟ್ಟೀನಿ, ಒತ್ತಬಾರ್ದಂತ. ಈಗ ನೋಡಿ, ಸ್ವಲ್ಪ ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚೀನಿ ರೀ, ಉಳ್ಳಿಗಡ್ಡೆ ಹಾಕ್ತೀನಿ ರೀ. ಸ್ವಲ್ಪ ಕೆಂಪಾಗನ ಆಗ್ಬೇಕ್ರಿ ಈರುಳ್ಳಿ. ನಾವು ಎಷ್ಟು ಸಾವಕಾಶ ಮಾಡ್ತೀವೋ ಅಷ್ಟು ಕರಿದು ಅದು ಸಾವಕಾಶ ಮಾಡಿದ್ವು ಅಂದ್ರೆ ಟೇಸ್ಟ್ ಹೆಚ್ಚಾಕತ್ರಿ. ಅವಸರ ಮಾಡಿದ್ವಿ, ಗಡಿಬಿಡಿ ಮಾಡಿದ್ವು ಅಂದ್ರೆ ಅದು ಸರಿಯಾಗಿ ಆಗಂಗಿಲ್ಲ ನೋಡಿರಿ. ಈಗ ಉಳ್ಳಿಗಡ್ಡೆ ಬೇಯಕತ್ತೇವ್ರಿ. ನೋಡಿ ಸ್ನೇಹಿತರೆ, ಕೊಬ್ಬರಿ ಸಣ್ಣಂಗೆ ಹೆಚ್ಚಿಟ್ಕೊಂಡೀನಿ, ಹಸಿ ಕೊಬ್ಬರಿ, ಅದನ್ನು ಇದ್ರಾಗ ಹಾಕೋತೀನಿ ರೀ. ಅದು ಸ್ವಲ್ಪ ಫ್ರೈ ಆಗ್ಬೇಕ್ರಲ್ಲ. ಈಗ ನೋಡಿರಿ, ಟೊಮೆಟೊ ಒಂದು ದೊಡ್ಡ ಟೊಮೆಟೊ ಹೆಚ್ಚಿಟ್ಕೊಂಡೀನಿ ರೀ, ಅದನ್ನು ಹಾಕ್ತೀನಿ ರೀ. ಸಣ್ಣಂಗೆ ಹೆಚ್ಚೀನಿ ರೀ. ಈಗ ನೋಡಿ, ಸ್ವಲ್ಪ ಒಲೆ ಜೋರು ಇಟ್ಕೋತೀನಿ. ಯಾಕೆ ಟೊಮೆಟೊ ಹಾಕಿಂದ್ರಲ್ಲ ಅದಕ್ಕೆ ಫ್ರೈ ಆಗೋ ಸಲ ಸ್ವಲ್ಪ ಒಲೆ ಜೋರು ಇಟ್ಕೋತೀನಿ ರೀ. ನೋಡಿ, ಇದೇನು ಭಾಳ ಈಜಿ ಮೆಥಡ್ ಅದ ರೀ, ಏನು ತಲೆ ತಿನ್ನೋ. ಕೊತ್ತಂಬರಿ ಸ್ವಲ್ಪ ಸಣ್ಣಂಗೆ ಹೆಚ್ಚಿ ತೊಳೆದು ಇಟ್ಕೊಂಡೀನಿ ರೀ, ಅದನ್ನು ಹಾಕ್ತೀನಿ ರೀ. ಇದನ್ನೇ ಭಾರಿ palak paneer ಮಾಡೋದನ್ನ ಇದು ಭಾಳ ಇದು ಇಲ್ಲ, ಎಲ್ಲ ಸಿಂಪಲ್ ಅದ ರೀ. ಎಲ್ಲ ಮನೆಯೊಳಗೆ ಸಿಗ್ತಾವೆ ವಸ್ತುಗಳು. ಪಾಲಕ್ ಅಟ್ಟ ಪನ್ನೀರ್ ಅಟ್ಟ ತರೋದು ರೀ, ಉಳಿದೆಲ್ಲ ಮನೆಯೊಳಗೆ ಇರ್ತೈತೆ ರೀ. ಈಗ ನೋಡಿ, ಚೆನ್ನಾಗಿ ತೊಳೆದಿಟ್ಟ ಇಟ್ಟು ಸಣ್ಣಾಗಿ ಹೆಚ್ಚಿದ ಪಾಲಕನ್ನು ಹಾಕ್ತೀನಿ ಅದ್ರಾಗ.
ಸ್ನೇಹಿತರೆ, ಇದೇನೈತ್ರಲ್ಲ, ಇದು palak paneer ಗ್ರೇವಿ ರೀ.
ಇದು
Palak paneer ಗ್ರೇವಿ, palak paneer ನಮ್ಮ ಕಡೆ ಅಂತ ಪಲ್ಯ ಅಂತೀವಿ ರೀ, palak paneer ಬಾಜಿ ರೀ, ಎಲ್ಲ ರೀತಿ ಅಂತೀವಿ ರೀ. ನಮ್ಮ ಉತ್ತರ ಕನ್ನಡ ಭಾಗದಾಗ ಹೆಚ್ಚಾನ ಗ್ರೇವಿ ಗಿವಿ ಏನು ಅನ್ನಲ್ರಿ, ಎಲ್ಲ ಪಲ್ಯ ಅಂತೀವಿ, ಇಲ್ಲ ಬಾಜಿ ಅಂತೀವಿ ಈ ಕಡೆ ಎಲ್ಲ.
ನೋಡ್ರಿ, ಈಗ ಪಾಲಕ್ ಇದು ಒಂದು ಸೂಡ್ ತಂದೀನಿ, ಒಂದು ಸೂಡ್ ಪಾಲಕ್ ಹಾಕ್ಕೊಂಡೀನಿ ಅದ್ರಾಗ. ಇದು ಚೆನ್ನಾಗಿ ಕರಗ್ಬೇಕ್ರಿ, ಎಲ್ಲ ಕರಗ್ತೈತಿ. ಈಗ ಎಲ್ಲ ಕರಗಿ ಕೆಳಗ ಮೇಲೆ ಆಗ್ಬೇಕ್ರಿ ಅದು.
ನೋಡಿ ಸ್ನೇಹಿತರೆ, ಪಾಲಕ ಮತ್ತು ಎಲ್ಲ ಇದು ಉಳ್ಳಾಗಡ್ಡಿ ಹಾಕಿದ್ನೆಲ್ಲ ಅದನ್ನೆಲ್ಲ ಫ್ರೈ ಮಾಡೀನಿ. ಈಗ ನೋಡಿ ಎಷ್ಟು ಪಾಲಕ್ ಕರಿಗೆ ಸಣ್ಣದಾಗೈತಿ. ಏನು ಮಾಡ್ತೀವಿ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗೈತಿ. ಆ ಒಲೆ ಆರಿಸಿ ಏನು ಮಾಡ್ತೀನಿ ರೀ, ಇದನ್ನು ಗ್ರೇವಿ ಮಾಡೋಕೆ ಮಿಕ್ಸರ್ ಹಚ್ಕೊಂಬರ್ತೇನೆ ರೀ.
ಸ್ನೇಹಿತರೆ, ಒಂದು 10 ನಿಮಿಷ ಆರಾಕಿಟ್ಟು ಆರಿದ ನಂತರ ಏನೈತಿ ಇದು ಪೂರ್ತಿ ಏನೈತಿ ಇದು ಮಾಡ್ಕೊಂಡ್ ಬರ್ತೀರಿ, ಮಿಕ್ಸರ್ ಹಾಕ್ಸ್ಕೊಂಡ್ ಬರ್ತೀರಿ, ಗೀರ ಹಚ್ಕೊಂಡ್ ಬಂದ್ಬಿಡ್ತೀವಿ ರೀ.
ನೋಡಿರಿ ಸ್ನೇಹಿತರೆ, ಈಗೆಲ್ಲ ಅದನ್ನು ಹುರಿದ ಇಟ್ಟಿನ, ಅದು ಬಿಸಿ ಆಗೈತಿ. ಇದು ಪನ್ನೀರ್ ತಂದೀನಿ ರೀ. ಏನು ಪನ್ನೀರನ್ನು ಅಲ್ಲಿ ಮಟ್ಟ ಅದು ಆರುತನ ಪನ್ನೀರ ನಾವು ಯಾವ ಸೈಜ್ ಬೇಕು ನಮ್ಗೆ ಬೇಕಾದಂಥ ಸೈಜ್ ನಾವು ಕಟ್ ಮಾಡ್ಕೋಬೇಕು ರೀ. ದೊಡ್ಡ ಮಾಡ್ಬೋದು, ಸಣ್ಣ ಮಾಡ್ಬೋದು. ಏನು ರೀ ನಿಮ್ಗೆ ಯಾವ ಯಾವ ರೀತಿ ನಿಮ್ಗೆ ಇದು ಅನಿಸುತ್ತೆ ಆ ರೀತಿ ಮಾಡೋದು. ನಾ ಇಲ್ಲಿ ಮೀಡಿಯಮ್ ಮಾಡಾಕತ್ತೀನಿ ರೀ. ಈಗ ಈ ರೀತಿ ಪನ್ನೀರ್ ಕಟ್ ಮಾಡ್ಕೋತೀನಿ ರೀ. ಕಂಡ್ರೆ ಕಟ್ ಮಾಡಿ ಏನು ಮಾಡ್ತೀನಿ ರೀ, ಇದನ್ನು ಉಪ್ಪಿನ ನೀರನ್ನಾಗ ಹಾಕ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಜಿಗಿ ಜಿಗಿ ಇರ್ತೈತಿ, ಸ್ವಲ್ಪ ಸ್ಮೆಲ್ ಅದು ಇರ್ತೈತಲ್ಲ, ಉಪ್ಪು ಹಾಕಿದ ನೀರು ಇಟ್ಟಿನ ತಣ್ಣೀರು ಅದ ರೀ, ಅದ್ರ ಹಾಕ್ತೀನಿ. ಮತ್ತು ಈಗ ಮತ್ತು ಇನ್ನೊಂದು ಕಟ್ ಮಾಡ್ಕೋತೀನಿ ನೋಡಿರಿ. ಇದು ಪನ್ನೀರ್ ರೀ, ಪೇಟೆಯಿಂದ ಕೊಂಡು ತಂದು ಪನ್ನೀರ್ ರೀ. ಈಗ ಅದೇ ರೀತಿ ನಾವು ಮತ್ತೆ ಸಣ್ಣ ಕಟ್ ಮಾಡ್ಕೋತೀನಿ ರೀ. ನೋಡಿರಿ, ಪನ್ನೀರೆಲ್ಲ ಹೆಚ್ಚಿ ಉಪ್ಪಿನ ನೀರಿನಾಗ ಇಟ್ಟೀನಿ ರೀ. ಸ್ವಲ್ಪ ಗಸ ಬಸ ಗಸ ಗಸ ತಿಕ್ಕಿ ತೊಳಿತೀನಿ ರೀ. ಅಂದ್ರೆ ಸ್ವಲ್ಪ ಸ್ಮೆಲ್ ಅದಿದ್ರು ಕೂಡ ಹೋಗ್ತದೆ ರೀ. ಈ ರೀತಿ ತೊಳಿಬೇಕು ನೋಡಿರಿ ಪನ್ನೀರ್. ನೀವು ಸೈಜ್ ಅಂತ ಯಾವ ಬೇಕಾದ್ರೆ ಮಾಡಿ, ನಾವು ಮನೆ ಒಳಗೆ ಬೇಕಾದ್ರೆ ಪನ್ನೀರ್ ಮಾಡ್ಬೋದು ರೀ. ನಾ ಈಗ ಪೇಟೆಯಿಂದ ತಂದೀನಿ, ಮನೆ ಒಳಗೆ ಮಾಡ್ಬೋದು. ನೀವು ಕಮೆಂಟ್ ಬಾಕ್ಸ್ನಾಗ ಮನೆ ಒಳಗೆ ಮಾಡೋದು ಹೆಂಗಂತ ಕೇಳಿದ್ರಂದ್ರೆ ನಾನು ಅದನ್ನು ಮಾಡಿ ತೋರಿಸ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಅದೆಲ್ಲ ನಾನು ಮಾಡೀನಿ. ಈಗ ಹುರ್ಕೊಂಡಿದ್ದೆಲ್ಲ ತಣ್ಣಗೈತಿ. ಮಿಕ್ಸಿಗೆ ಹಾಕೊಂಡ್ಬರ್ಸೋಲಾಗಿ ಮಿಕ್ಸಿ ಮಾಡಿಸೋಲ್ಲ ಸ್ವಲ್ಪ ಜೀರಿಗೆ ಹಾಕಿ ಅದನ್ನು ಇದು ಮಿಕ್ಸಿಗೆ ಹಾಕ್ತೀನಿ ರೀ. ಸ್ವಲ್ಪ ಹಿಂಗಿನ ಪೌಡ್ರು ಹಾಕ್ತೀನಿ ರೀ. ಹಿಂಗೆ ಸ್ವಲ್ಪ ಹಾಕ್ತೀನಿ ರೀ. ಈಗ ಏನದ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಒಂದು ಚಟಕ ಅರ್ಶಿನ ಪುಡಿ, ಚಿಟಿಕೆ ಅರ್ಶಿನ ಪುಡಿ ಹಾಕ್ತೀನಿ ರೀ.
ಒಂದು ಚಿಟಿಕೆ ಅರಿಶಿನ ಪುಡಿ.
ಈಗ ನೋಡಿರಿ, ಇದು ಸಕ್ಕರೆ ಬೇಕಂದ್ರೆ ನೀವು ಹಾಕ್ಕೋಬೋದು, ಇಲ್ಲ ಬಿಡ್ಬೋದು. ಇದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರ್ತೀನಿ ರೀ. ಈಗ ಒಂದು ಸ್ಪೂನ್ ಮೇಲೆ ಅದ ರೀ. ಮತ್ತು ನಾವು ಬೇಕಂದ್ರೆ ನಾವು ಕಡಿಮೆ ಆದ್ರೆ ಮತ್ತೆ ಹಾಕ್ಕೋಬೋದು ರೀ. ಈಗೆಲ್ಲ ಹಾಕೀನಿ ರೀ. ಇದನ್ನು ಮಿಕ್ಸಿಗೆ ಹಚ್ಕೊಂಡ್ಬರ್ತೀನಿ ರೀ ಸ್ನೇಹಿತರೆ. ನೋಡಿರಿ ಸ್ನೇಹಿತರೆ, ಈ ಪಾತ್ರೆ ಕಾದೈತಿ, ನಾನು ಬೆಣ್ಣೆ ಹಾಕ್ತೀನಿ ರೀ. ಬೆಣ್ಣೆ ಹಾಕಿ ಒಗ್ಗರಣೆ ಬೆಣ್ಣೆ ಮಾಡ್ತೀನಿ ರೀ. ನೀವು ಬೆಣ್ಣೆದ ಮಾಡ್ಬೇಕಂತೇನಿಲ್ಲ, ನಿಮ್ಮ ಮನೆ ಎಣ್ಣೆ ಒಳಗೂ ಮಾಡ್ಬೋದು. ನಾ ಇವತ್ತು ಮನೆ ಒಳಗೆ ಬೆಣ್ಣೆ ಕಡ್ದೀನಿ ರೀ. ನಾವೇ ಮಾಡ್ತೀವಿ, ಅದು ತಿಂಗಳಿಗೆ ಒಂದು ಸಲ ಎರಡು ಸಲ ಮನೆ ಒಳಗೆ ಬೆಣ್ಣೆ ತಯಾರು ಮಾಡ್ತೀವಿ ರೀ. ಹಿಂಗಾಗಿ ಏನೈತೆ ಇವತ್ತು ಬೆಣ್ಣೆ ಮಾಡಿನ ಅಂತೇಳಿ ಬೆಣ್ಣೆ ಒಳಗೆ ಕರಿಯಾಕತ್ತೀನಿ ರೀ. ನೀವು ಎಣ್ಣೆ ಒಳಗೂ ಕರಿಬೋದು ರೀ. ನೋಡಿ, ಬೆಣ್ಣೆ ಕರಗ್ತೈತಿ. ಸ್ಪೆಷಲ್ ಇದು ಬೆಣ್ಣೆಯಿಂದ ಮಾಡೋದು. ನೋಡಿ ಸ್ನೇಹಿತರೆ, ಬೆಣ್ಣೆ ಕರಗೈತಿ, ಕಾದೈತಿ. ಈಗ ಕಾಜು ಹಾಕ್ಕೋತೀನಿ ರೀ. ಕಾಜು ಒಂದು 10-15 ಪೀಸು, ಒಂದು 10 ಗ್ರಾಮ್ನಷ್ಟು ತಂದೀನಿ ರೀ. ಅದು ಕಾಜು ಸ್ವಲ್ಪ ಕೆಂಪಾಗುತ್ತೆ, ನಾನು ಫ್ರೈ ಮಾಡ್ಕೊತೀನಿ ರೀ. ಒಲೆ ಸಿಂಪಲ್ ಇಡ್ತೀನಿ ರೀ, ಭಾಳ ಹೊತ್ತಬಾರ್ದು. ಯಾವುದೇ ಇದು ಮಾಡಿದ್ರೆ ಹೊತ್ತಿದ್ರೆ ಆ ಟೇಸ್ಟ್ ಫೇಲ್ ಆಕತ್ತೆ ರೀ. ಅದಕ್ಕೆ ಹೊತ್ತಲಾರ್ದ ಹಾಗೆ ಮಾಡ್ಬೇಕು ರೀ. ನೋಡಿರಿ, ಕಾಜು ಸ್ವಲ್ಪ ಕಲರ್ ಚೇಂಜ್ ಆಗತೈತೆ ರೀ. ಈಗ ನೋಡಿರಿ, ಈಗ ಪನ್ನೀರ್ ಹಾಕ್ತೀನಿ ನೋಡಿರಿ. ಅದ್ರ ಜೊತೆಗೆ ಪನ್ನೀರು ಸ್ವಲ್ಪ ಹಾಕ್ತೀನಿ. ಪನ್ನೀರ್ ಪೂರ್ತಿ ಪನ್ನೀರ್ ಕೂಡ ಈ ತುಪ್ಪದಾಗ ಕರ್ಕೋತೀನಿ, ಫ್ರೈ ಮಾಡ್ತೀನಿ ರೀ.
ಈ ರೀತಿಯಾಗಿ ತುಪ್ಪದಾಗ ಫ್ರೈ ಮಾಡಾಕತ್ತೀನಿ ರೀ. ಇದು ತುಪ್ಪದಾಗ ಈಗ ಬೆಣ್ಣೆಯಾಗ ಮಾಡೋದ್ರಿಂದ ಒಂದು ಟೇಸ್ಟ್ ಬೇರೆ ಬರ್ತೈತೆ ರೀ. ಈಗ ಬೆಣ್ಣೆ ಕರಗೈತ್ರಲ್ಲ, ಬೆಣ್ಣೆ ಒಳಗೆ ಪನ್ನೀರ್ ಹಾಕಿ ಕಾಜು ಹಾಕಿ ಹುರ್ಕೊಳ್ಳೋದ್ರಿಂದ ಇದು ಒಂದು ಟೇಸ್ಟ್ ಚೇಂಜ್ ಆಕತ್ರಿ. ಅದಕ್ಕೆ ಇದು ಸ್ಪೆಷಲ್ ಅಂತೇಳಿ ನನಗೆ ಅನಿಸ್ತದೆ ರೀ. ಸ್ವಲ್ಪ ಮಸಾಲೆ ಹಾಕೋತೀನಿ ರೀ. ಮಸಾಲೆ ಹಾಕಿ ಕೈ ಆಡಿಸ್ಕೊತೀನಿ ರೀ. ಒಲಿ ಸಣ್ಣ ಇಟ್ಟಿನಿ ಈಗ. ಈಗ ನೋಡಿ ಚೆನ್ನಾಗಿ ಎಲ್ಲ ಕಡೆ ಆಗತೈತ್ರಿ. ಈಗ ಏನು ಪನ್ನೀರ್ ಬೆಂದು ನೋಡ್ರಿ, ಈಗ ಕಲರ್ ಚೇಂಜ್ ಆಗೈತಿ. ಈಗ ಮಾಡಿಟ್ಟಂಥ ಗ್ರೇವಿ, ಪಾಲಕ ಗ್ರೇವಿ ಏನು ಮಾಡೀನಿ ರೀ, ಆಗಲೇ ಮಾಡಿದ್ನಿ, ಅದು ಮಿಕ್ಸಿ ಹಚ್ಕೊಂಡು ಅದು ಹಾಕ್ತೀನಿ ಇದ್ರಾಗ. ನೋಡಿ ಚೆನ್ನಾಗಿ ಕೈ ನೋಡಿ ಸ್ನೇಹಿತರೆ, ರೆಡಿ ಆಯ್ತು ನೋಡ್ರಿ. ಈಗ palak paneer
gravy
gravy ತಯಾರಾತ್ರಿ. ರಸ ಅನ್ಬೋದು ಏನ್ರಿ, ನಾವು ಗ್ರೇವಿ ಅನ್ನುವಂಥ ಶಬ್ದ ನಮ್ಮಲ್ಲಿ ನಮ್ಮ ಉತ್ತರ ಕನ್ನಡದಾಗ ಅನ್ನೋದಿಲ್ಲ, ಎಲ್ಲರೂ ಪಾಲಕ್ ಪನ್ನೀರ್ ರಸ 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 ಅಂತಾರೆ ರೀ. ನೋಡ್ರಿ, ಎಷ್ಟು ಬೇಕಟ್ಟು ನಾವು ಹದ ಮಾಡ್ಕೊಂಡು ನೀರು ಎಷ್ಟು ಬೇಕು ಅಷ್ಟು ನಾವು ಹಾಕೋಬೋದು ರೀ. ಈ ಸಲ ಒಂದು ಕುದಿತನ ಸ್ವಲ್ಪ ಬಿಟ್ಟು ಬಿಡ್ತೀನಿ ರೀ, ಈಗ ಕುದಿಬೇಕು. ನೋಡಿ ಸ್ನೇಹಿತರೆ, palak paneer ರೆಡಿ ಆಗೈತಿ. ಈ ಚಪಾತಿ ಜೊತೆ ಅನ್ನದ ಜೊತೆ ತಿನ್ನಕ್ಕೆ ಚೆನ್ನಾಗಿದೆ ರೀ. ಭಾರಿ ಹೆಲ್ತಿ ಆರೋಗ್ಯಕ್ಕೂ ಭಾಳ ಚಲೋ ಅದ ರೀ. ಈಗ ಇದು ಆರಿಸ್ತೀನಿ ರೀ. Palak paneer ಗ್ರೇವಿ ರೆಡಿ ಆಗೈತಿ, ತಯಾರಾಗೈತಿ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು. ಮತ್ತೊಮ್ಮೆ ಮುಂದಿನ ಅಡುಗೆಯೊಂದಿಗೆ ಬರುತ್ತೇನೆ. ನಮಸ್ಕಾರ.